ಆತ್ಮೀಯರೇ, ನಮ್ಮ ಸನಾತನ ಹಿಂದೂ ಸಂಪ್ರದಾಯದಲ್ಲಿ ಮುಂಜಾನೆ ಹಾಗೂ ಮುಸ್ಸಂಜೆಯ ಸಮಯದಲ್ಲಿ ದೇವರಿಗೆ ದೀಪವನ್ನು ಬೆಳಗುವ ಬಂದು ವಿಶೇಷವಾದ ಪದ್ಧತಿಯಿದೆ. ದೀಪದ ಜ್ವಾಲೆ ಚಿಕ್ಕದು ಆಗಿದ್ದರೂ ಸಹ ಅದು ನೀಡುವಂತಹ ಫಲ ಬಹಳ ದೊಡ್ಡದು. ಮನೆಯಲ್ಲಿ ದೀಪವನ್ನು ಬೆಳಗಿಸುವುದರಿಂದ ಧನಾತ್ಮಕ ಶಕ್ತಿಯು ಮನೆಯನ್ನು ಪ್ರವೇಶಿಸುತ್ತದೆ. ಆದ್ದರಿಂದ ಮನೆಯಲ್ಲಿನ ನಕಾರಾತ್ಮಕ ಶಕ್ತಿಗಳೆಲ್ಲ ನಾಶವಾಗುತ್ತದೆ. ಮುಂಜಾನೆ ಮತ್ತು ಮುಸ್ಸಂಜೆಯ ಸಮಯದಲ್ಲಿ ದೇವರಿಗೆ ದೀಪವನ್ನು ಬೆಳಗುವುದರಿಂದ ಮನೆಗೆ ಯಾವುದೇ ರೀತಿಯ ದಾರಿದ್ರ್ಯ ಪ್ರವೇಶಿಸುವುದಿಲ್ಲ. ದೇವರಿಗೆ ದೀಪವನ್ನು ಹಚ್ಚುವುದು ನಮ್ಮ ಮನಸ್ಸು ಮತ್ತು ಹೃದಯದ ಕತ್ತಲೆಯನ್ನು ತೆಗೆದುಹಾಕುವುದರ ಸಂಕೇತ. ದೇವರಿಗೆ ದೀಪವನ್ನು ಬೆಳಗಿ ಪೂಜೆಯನ್ನು ಮಾಡಿದರೆ ಮಾತ್ರ ಆ ಪೂಜೆ ಸಂಪನ್ನಗೊಳ್ಳುತ್ತದೆ. ಇದರಿಂದ ಮನೆಯಲ್ಲಿ ನೆಮ್ಮದಿ ಮೂಡಿ ಸಕಲ ಐಶ್ವರ್ಯ ನೆಲೆಯೂರುತ್ತದೆ. ದೀಪ ಶುಭದ ಸಂಕೇತ. ಇದೇ ಕಾರಣಕ್ಕಾಗಿ ಯಾವುದೇ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡುವುದಕ್ಕೂ ಮೊದಲು ನಾವು ದೀಪವನ್ನು ಬೆಳಗಿಸುತ್ತೇವೆ. ನಾವು ದೀಪವನ್ನು ಬೆಳಗುವ ಮೂಲಕ ಪ್ರಾರಂಭ ಮಾಡುತ್ತಿರುವ ಕೆಲಸದಲ್ಲಿ ಯಶಸ್ಸು ದೊರೆಯಲಿ ಎಂದು ಬೇಡಿಕೊಳ್ಳುತ್ತೇವೆ. ಪ್ರತಿ ದೇವರಿಗೆ ವಿಶೇಷವಾದ ಶ್ಲೋಕಗಳಿರುವಂತೆ ದೀಪವನ್ನು ಹಚ್ಚುವಾಗಲೂ ಸಹ ಪಠಿಸಬೇಕಾಗಿರುವ ಕೆಲವು ವಿಶೇಷ ಶ್ಲೋಕಗಳಿವೆ. ಈ ಶ್ಲೋಕಗಳನ್ನು ಪಠಿಸುತ್ತಾ ದೀಪವನ್ನು ಹಚ್ಚಿ ಭಕ್ತಿಯಿಂದ ದೇವರಿಗೆ ಬೇಡಿಕೊಂಡರೆ ತ್ವರಿತ ಯಶಸ್ಸು ಹಾಗೂ ಅದೃಷ್ಟ ನಮಗೆ ದೊರೆಯುತ್ತದೆ. ದೇವರಿಗೆ ದೀಪವನ್ನು ಬೆಳಗುವ ಶ್ಲೋಕಗಳನ್ನು ಪಠನ ಮಾಡುತ್ತಾ ದೀಪವನ್ನು ಬೆಳಗಿದರೆ ಪೂಜೆಯ ದುಪ್ಪಟ್ಟು ಫಲಗಳನ್ನು ನಮ್ಮದಾಗಿಸಿಕೊಳ್ಳಬಹುದು. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ದಿನನಿತ್ಯ ದೇವರ ಮುಂದೆ ದೀಪವನ್ನು ಬೆಳಗುವಾಗ ನಾವು ಪಠನ ಮಾಡಬೇಕಾಗಿರುವ ಪ್ರಮುಖ ಮೂರು ಶ್ಲೋಕಗಳ ಕುರಿತಾಗಿ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ದೀಪದ ಶ್ಲೋಕಗಳು. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ. ಈ ಶ್ಲೋಕದ ತಾತ್ಪರ್ಯ ಶುಭವನ್ನು ಕರುಣಿಸುವ, ಕಲ್ಯಾಣವನ್ನು ಉಂಟುಮಾಡುವ, ಆರೋಗ್ಯ ಮತ್ತು ಧನಸಂಪತ್ತನ್ನು ನೀಡುವ ಮತ್ತು ಶತ್ರುಗಳ ಬುದ್ಧಿಯನ್ನು ನಾಶ ಮಾಡುವಂತಹ ಅದ್ಭುತವಾದ ದೀಪಜ್ಯೋಳಿಗೆ ನಾನು ನಮಸ್ಕರಿಸುತ್ತೇನೆ. ದೀಪವನ್ನು ಹಚ್ಚುವಾಗ ಈ ಒಂದು ಶ್ಲೋಕವನ್ನು ಪಠನ ಮಾಡಿದರೆ ಆರೋಗ್ಯ ಹಾಗೂ ಧನಸಂಪತ್ತು ಪ್ರಾಪ್ತವಾಗುತ್ತದೆ. ನಮ್ಮ ಶತ್ರುಗಳು ಸಹ ಬಲಹೀನರಾಗುತ್ತಾರೆ. ದೀಪಜ್ಯೋತಿರ್ ಪರಬ್ರಹ್ಮ, ದೀಪಜ್ಯೋತಿರ್ ಜನಾರ್ದನ, ದೀಪೋ ಮೇ ಹರತು ಪಾಪಂ, ದೀಪಜ್ಯೋತಿರ್ ನಮೋಸ್ತುತೆ. ಈ ಶ್ಲೋಕದ ತಾತ್ಪರ್ಯವೆಂದರೆ ದೀಪದ ಬೆಳಕು ಪರಬ್ರಹ್ಮನನ್ನು, ಜನಾರ್ದನನನ್ನು ಪ್ರತಿನಿಧಿಸುತ್ತದೆ. ಅಂತಹ ದೀಪದ ಬೆಳಕೆ ನಮ್ಮ ಪಾಪಗಳನ್ನು ನಿವಾರಿಸಲಿ. ಪ್ರಕಾಶಮಾನವಾದ ಹಾಗೂ ಶಾಶ್ವತವಾದ ಇಂತಹ ದೀಪದ ಬೆಳಕಿಗೆ ನನ್ನ ನಮಸ್ಕಾರಗಳು ಎಂಬುದಾಗಿದೆ. ಪ್ರಾತಃ ಕಾಲದಲ್ಲಿ ದೀಪಮೂಲೆ ಸ್ಥಿತೋ ಗೌರಿ, ದೀಪಮಧ್ಯೆ ಸರಸ್ವತಿ, ದೀಪಾಗ್ರೇ ವಸತೆ ಲಕ್ಷ್ಮಿ, ಪ್ರಾತಃ ಜ್ಯೋತಿರ್ನಮೋಸ್ತುತೆ. ಸಾಯಂಕಾಲದ ಸಮಯದಲ್ಲಿ ದೀಪಮೂಲೆ ಸ್ಥಿತೋ ಗೌರಿ, ದೀಪಮಧ್ಯೆ ಸರಸ್ವತಿ, ದೀಪಾಗ್ರೇ ವಸತೆ ಲಕ್ಷ್ಮಿ, ಸಂಧ್ಯಾ ಜ್ಯೋತಿರ್ನಮೋಸ್ತುತೆ. ದೇವರ ಮುಂದೆ ನಾವು ಬೆಳಗಿರುವ ನಂದಾದೀಪದ ಮೂಲದಲ್ಲಿ ಗೌರಿಯು, ಮಧ್ಯಭಾಗದಲ್ಲಿ ಸರಸ್ವತಿಯು, ಅಗ್ರಭಾಗದಲ್ಲಿ ಮಹಾಲಕ್ಷ್ಮೀ ದೇವಿಯು ನೆಲೆಸಿರುತ್ತಾರೆ. ಅಂತಹ ಪ್ರಾತಃ ದೀಪ ಅಥವಾ ಸಂಧ್ಯಾ ಜ್ಯೋತಿಗೆ ನಾನು ನಮಸ್ಕರಿಸುವೆ ಎಂಬುದೇ ಈ ಶ್ಲೋಕದ ತಾತ್ಪರ್ಯ.
ಈ ಶ್ಲೋಕದಲ್ಲಿ ಯಾವುದಾದರೂ ಒಂದು ಶ್ಲೋಕವನ್ನು ದೀಪ ಬೆಳಗುವ ಸಂದರ್ಭದಲ್ಲಿ ಮೂರು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ ಪಠನ ಮಾಡಿದರೆ ಸಾಕು. ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸಮೃದ್ಧಿ ನೆಲೆಸುತ್ತದೆ. ಪದೇ ಪದೇ ಕಲಹವಾಗುತ್ತಿದ್ದರೂ ಸಹ ಅದೇ ನಿಂತು ಹೋಗುತ್ತದೆ. ಆತ್ಮೀಯ ವೀಕ್ಷಕರೇ, ನನಗೆ ತಿಳಿದ ಒಂದು ಪುಟ್ಟ ವಿಚಾರವನ್ನು ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇನೆ. ನಿಮಗೆ ಈ ವಿಚಾರ, ಈ ವಿಷಯ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಒಂದು ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.